ಹೊರಗುತ್ತಿಗೆಗೆ ಆಧಾರದ ಮೇರೆಗೆ ವಾಹನ ಸರಬರಾಜು ಮಾಡಿದ ಸಂಸ್ಥೆಯವರಿಗೆ ಕಳೆದ ಒಂದು ವರ್ಷದಿಂದ ಬಿಲ್ಲು ಮೊತ್ತವನ್ನ ಪಾವತಿಸದೆ ನಿರ್ಲಕ್ಷ್ಯ ವಹಿಸಿದ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ನಡೆಗೆ ಸಂಸ್ಥೆಯ ಮಾಲೀಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದು, ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಖಾಸಗಿ ವಾಹನಗಳನ್ನ ಒಂದು ವರ್ಷದ ಅವಧಿಗೆ ಗುತ್ತಿಗೆ ಪಡೆದ ಮಾಲೀಕರಿಗೆ ಪ್ರತಿ ತಿಂಗಳ ನಂತರ ಅದರ ಮೊತ್ತವನ್ನ ಪಾವತಿಸಲು ನಿಯಮ ಕಡ್ಡಾಯವಾಗಿದೆ. ಆದರೆ ಕೆಲವು ಅಧಿಕಾರಿಗಳು ಇಚ್ಛಾಶಕ್ತಿ ಕೊರತೆಯೋ ನಿರ್ಲಕ್ಷ್ಯವೋ ಗೊತ್ತಿಲ್ಲ, ಆದರೆ ಒಂದು ವರ್ಷವಾದರೂ ಮಾಲೀಕರಿಗೆ ಬಾಡಿಗೆ ಮೊತ್ತವನ್ನ ಪಾವತಿಸುವಲ್ಲಿ ವಿಫಲರಾಗಿದ್ದಾರೆ. ಅದರಂತೆ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ಕಚೇರಿಗೆ ಸಹನಾ ಟ್ರಸ್ಟ್ ಅಂಡ್ ಟ್ರಾವೆಲ್ಸ್ ಸಂಸ್ಥೆಯ ಮಾಲೀಕ ಕೆ ವೀರಣ್ಣನವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಒಂದು ವರ್ಷದ ಅವಧಿಗೆ ಗುತ್ತಿಗೆ ಆಧಾರದ ಮೇಲೆ ಬಾಡಿಗೆ ನೀಡಿದ್ದು, ಆದರೆ ಫೆಬ್ರವರಿ ಒಂದು ತಿಂಗಳ ಬಾಡಿಗೆ ಮೊತ್ತವನ್ನ ಗುತ್ತಿಗೆದಾರರಿಗೆ ಪಾವತಿಸದೆ ಮೌನ ವಹಿಸಿದ್ದಾರೆ. ಇದರಿಂದ ಸಂಸ್ಥೆಯ ಮಾಲೀಕನಿಗೆ ತುಂಬಾ ತೊಂದರೆಯಾಗಿದ್ದು ಅಧಿಕಾರಿಗಳ ನಡೆಗೆ ಶರಣಾಗಿದ್ದಾರೆ. ಅದರಂತೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಹಲವು ಸರ್ಕಾರಿ ಕಚೇರಿಗಳಿಗೆ ಖಾಸಗಿ ವಾಹನ ಮಾಲೀಕರು ಗುತ್ತಿಗೆ ನೀಡಿದ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ, ಚಿತ್ರದುರ್ಗ ಜಿಲ್ಲಾ ಪಂಚಾಯಿತಿ ಒಳಪಟ್ಟ ಆರು ತಾಲೂಕುಗಳ ತಾಲೂಕು ಪಂಚಾಯಿತಿ ಕಚೇರಿ, ಬಿಸಿಎಂ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಸರ್ವೆ ಇಲಾಖೆ ಹೀಗೆ ಹೊರಗುತ್ತಿಗೆ ಆಧಾರದ ಮೇಲೆ ಟೆಂಡರ್ ಪಡೆದ ಮಾಲೀಕರಿಗೆ ಸಮಯಕ್ಕೆ ಸರಿಯಾಗಿ ಬಿಲ್ ಮೊತ್ತವನ್ನ ಪಾವತಿಸಬೇಕು ಎಂಬುದು ವಾಹನ ಗುತ್ತಿಗೆ ನೀಡಿದ ಮಾಲೀಕರ ಒಕ್ಕರಲು ಆಗಿದೆ.